ಧರೆಗಿಳಿದ ಸುನೀತಾ ವಿಲಿಯಮ್ಸ್ ಮತ್ತು ಅವರ ತಂಡ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನಿಂದ ಸಂಭ್ರಮಾಚರಣೆ. ಸತತ 9 ತಿಂಗಳು ಬಾಹ್ಯಾಕಾಶದಲ್ಲಿ ಸಿಲುಕಿ ಕಠಿಣ ಸವಾಲುಗಳನ್ನು ಎದುರಿಸಿ ಭೂಮಿಗೆ ಮರಳಿದ ಭಾರತೀಯ ಮೂಲದ ಧೀರ ವನಿತೆ ಸುನೀತಾ ವಿಲಿಯಮ್ಸ್ ಹಾಗೂ ಸಹೋದ್ಯೋಗಿ ಬುಚ್ ವಿಲ್ಮೋರ್ ಅವರಿಗೆ ಆರ್ಥಿಕ ಅಭಿನಂದನೆಗಳು ಹಾಗೂ ಈ ಕಾರ್ಯಾಚರಣೆಯ ಯಶಸ್ವಿಗೆ ಅವಿರತವಾಗಿ ಶ್ರಮಿಸಿದ ಸ್ಪೇಸ್ ಎಕ್ಸ್ ಹಾಗೂ ನಾಸಾ ಸಂಸ್ಥೆಗಳ ವಿಜ್ಞಾನಿಗಳು, ತಂತ್ರಜ್ಞರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿ ಮಾತನಾಡಿದ ಪತ್ರಕರ್ತರಾದ ಜಗನ್ನಾಥ್ ಆರ್.
ನಮ್ಮ ಭಾರತದ ಹೆಮ್ಮೆಯ ಪುತ್ರಿ ಸುನೀತಾ ವಿಲಿಯಮ್ಸ್ ಅವರು ಇಂದು ಗಗನಯಾತ್ರೆಯನ್ನು ಮುಗಿಸಿ ಮತ್ತು ನಮ್ಮ ತಾಯ್ನೆಲಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮೊದಲು ನಮ್ಮೆಲ್ಲರ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ಮೊದಲನೇದಾಗಿ ಗಗನಯಾತ್ರೆಯಾದ ಕಲ್ಪನಾ ಚಾವ್ಲಾ ಅವರು ಗಗನಯಾತ್ರೆಯನ್ನು ಮುಗಿಸಿದ್ರು. ಆ ಮುಗಿಸುವಂಥ ಸಮಯದಲ್ಲಿ ಅವಘಡಗಳು ಸಂಭವಿಸಿ ಅವರು ನಿಧನರಾಗಿದ್ದರು. ಈ ಒಂದು ಸುನೀತಾ ವಿಲಿಯಮ್ರವರು 9 ತಿಂಗಳುಗಳ ಕಾಲ ನಿರಂತರವಾಗಿ ಗಗನಯಾತ್ರೆಯನ್ನು ಮುಗಿಸಿ ಆರೋಗ್ಯವಂತರಾಗಿ ಇಂದು ನಮ್ಮ ತಾಯ್ನಾಡಿಗೆ ಬಂದಿದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ಕೋರ್ತೇನೆ. ಅವರು ಇದೇ ರೀತಿ ಇನ್ನೂ ಹೆಚ್ಚಿನ ಎತ್ತರ ಅವರು ಬೆಳೀಲಿ ಅಂತ ಹೇಳ್ತಾ ಆಶಿಸ್ತಾ ನನ್ನ ಮಾತು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಇಮ್ತಿಯಾಜ್.
ಅಂತ ಹೇಳಿದರೆ, ಸುನೀತಾ ವಿಲಿಯಮ್ಸ್ ಅವರು ಈ ದೇಶ ಕಂಡ ಮಹಾನ್ ಮಹಿಳೆ, ನಮ್ಮ ದೇಶದ ಮೂಲದ ಮಹಿಳೆ. ಇಸ್ರೋನಲ್ಲಿ ತಮ್ಮ ಒಂದು ಕೆಲಸವನ್ನು ಪೂರೈಸಿಕೊಂಡು, ಸಾರಿ, ನಾಸಾದಲ್ಲಿ ರಿಸರ್ಚ್ಗಾಗಿ ಚಂದ್ರಯಾನ ಮಾಡಿದ್ದಾರೆ. ಅವರು 286 ದಿನ ಅತಿ ಸುದೀರ್ಘವಾದ ಒಂದು ಪಯಣ ಅಂತಲೇ ಹೇಳ್ಬೋದು. ಇದನ್ನು ಮುಗಿಸಿ ಇವತ್ತೇನು ಬಂದಿದ್ದಾರೆ, ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ, ಭಾರತೀಯರಾದ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಈ ದಿನ ನಮ್ಮ ದೇಶದ ಎರಡನೇ ಮಹಿಳೆ ಅಂತಲೇ ಹೇಳ್ಬೋದು. ಕಲ್ಪನಾ ಚಾವ್ಲಾ ನಂತರ ಇವರು ಎರಡನೇ ಮಹಿಳೆಯಾಗಿ ಸುಮಾರು ಮೂರು ಬಾರಿ ಈ ಒಂದು ಯಶಸ್ವಿ ತಮ್ಮ ರಿಸರ್ಚ್ನ ಮುಗಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಒಂದು ಸಂಭ್ರಮಾಚರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದ ಬಿ.ಡಿ. ರವಿಕುಮಾರ್ ಅವರು ಮಾತನಾಡಿ, ಸುನೀತಾ ವಿಲಿಯಮ್ಸ್ ಅವರ ಧೈರ್ಯ ಮತ್ತು ತ್ಯಾಗ ಭವಿಷ್ಯದ ಗಗನಯಾತ್ರಿಗಳಿಗೆ ಮತ್ತು ಯುವ ವಿಜ್ಞಾನಿಗಳಿಗೆ ದೊಡ್ಡ ಸ್ಫೂರ್ತಿ ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ
ಸಂಭ್ರಮಾಚರಣೆಯನ್ನು ಆಚರಿಸ್ತಿದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ ಹೇಳಿದರೆ, ನಮ್ಮ ಭಾರತೀಯ ಮೂಲದ ಒಬ್ಬ ಮಹಿಳೆ ನಾಸಾದಿಂದ ಜೂನ್ 5, 2024ರಂದು ಕೇವಲ 8 ದಿನಗಳ ಅವಕಾಶಕ್ಕಾಗಿ ನಮ್ಮ ಬಾಹ್ಯಾಕಾಶಕ್ಕೆ ಹೋದಂಥ ಧೀರ ವನಿತಾ ಮಹಿಳೆ ವಿಲಿಯಮ್ಸ್ ಅವರು. ಇವರ ಜೊತೆಗೆ ವಿಲ್ಮೋರ್ ಅವರು ಸಹ ಹೋಗ್ತಾರೆ. ಒಟ್ಟು ನಾಲ್ಕು ಜನ ಇವರ ಜೊತೆಯಲ್ಲಿ ಇರ್ತಾರೆ. ಆ 8 ದಿನಗಳು ಹೋಗಬೇಕಾದಂಥ ಸುನೀತಾ ವಿಲಿಯಮ್ಸ್ ಅವರು ತಾಂತ್ರಿಕ ದೋಷದಿಂದ ನವಮಾಸಗಳನ್ನು ಹೊತ್ತು, ಅಂದರೆ 9 ತಿಂಗಳ ತನಕ ಆ ಬಾಹ್ಯಾಕಾಶದಲ್ಲಿ ಉಳಿತಾರೆ. ಸೊ ಆಗ ಅಲ್ಲಿ ಪಟ್ಟಂಥ ಹಲವಾರು ಕಷ್ಟಗಳು ಹಾಗೂ ಅಲ್ಲಿದ್ದಂಥ ಊಟದ ವ್ಯವಸ್ಥೆ, ಆಹಾರದ ವ್ಯವಸ್ಥೆ ಇವೆಲ್ಲವನ್ನು ಎದುರಿಸಿ ಅವರು ಈ ದಿನ 3:35ಕ್ಕೆ, ಇವತ್ತಿನ ಬೆಳಗಿನ ಜಾವ 3:35ಕ್ಕೆ ಲ್ಯಾಂಡ್ ಆಗಿರುವಂಥದ್ದು ನಾವು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇವೆ. ಸೊ ಇಂಥ ಒಂದು ಧೀರ ಮಹಿಳೆ ನಮ್ಮ ಭಾರತೀಯ ಮೂಲದವರು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಇದೆ. ಭಾರತದ ಪದ್ಮಭೂಷಣ ಪ್ರಶಸ್ತಿ ಪಡೆದಂತೆ ರಾಷ್ಟ್ರದ ಹಲವಾರು ಪ್ರಶಸ್ತಿಗಳನ್ನು ನಾಸಾ ವಿಶ್ವಸಂಸ್ಥೆಯಲ್ಲೂ ವಿಜ್ಞಾನ ಸಂಸ್ಥೆಯಲ್ಲೂ ತೆಗೆದುಕೊಂಡಿರೋದನ್ನು ನಾವು ನಿಮ್ಮ ಗಮನಕ್ಕೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂಥ ಸುನೀತಾ ವಿಲಿಯಮ್ಸ್ ಅವರು ನಮ್ಮ ಗುಜರಾತಿನ ಪಾಂಡ್ಯ ಅವರವರ ಮಗಳಾಗಿ ಅಮೇರಿಕದಲ್ಲಿ ಜನನವನ್ನು ತಾಳ್ತಾರೆ. ಸೊ ಇಂಥವರು ನಮ್ಮ ದೇಶದಲ್ಲಿದ್ದಂಥವರು ನಮ್ಮ ಗುಜರಾತಿಗೂ ಸಹ ಹಿಂದೆ ಬಂದು ಹೋಗಿರೋದನ್ನು ನಾವು ನೆನಪಿಸ್ತೇವೆ. ಆದರೆ ಇವತ್ತು ಈ ಭಾರತೀಯ ಮೂಲದ ಮಹಿಳೆ ಇವರು ಎರಡನೆಯ ಬಾಹ್ಯಾಕಾಶ ಗಗನಯಾತ್ರಿ. ಆದರೆ ಈ ಹಿಂದೂ ಸಹ ಕಲ್ಪನಾ ಚಾವ್ಲಾ ಅವರು ಸಹ ಮೊದಲನೇ ಗಗನಯಾತ್ರಿ ಆಗಿರೋದನ್ನು ನಾವು ನೆನೆಸ್ಕೋಬೇಕಾಗತ್ತೆ. ಈಗ ವಿಜ್ಞಾನ ಉನ್ನತೀಕರಣ ಆಗಿರುವಂಥದ್ದು ಮತ್ತು ಈಗಿನ ಬರುವಂಥ ಮುಂದಿನ ಪೀಳಿಗೆಗಳಿಗೆ, ವಿಜ್ಞಾನಿಗಳಿಗೆ ಹಾಗೂ ತಂತ್ರಜ್ಞಾನಿಗಳಿಗೆ ಈ ಒಂದು ಸುನೀತಾ ವಿಲಿಯಮ್ಸ್ ಅವರ ವಿಶೇಷವಾದಂಥ ಧೈರ್ಯ, ಶಕ್ತಿ ಹಾಗೂ ಅವರ ಒಂದು ಕಾರ್ಯಾಚರಣೆ ನಿಜವಾಗಿ ಅಮೋಘವಾದದ್ದು ಮತ್ತು ಪ್ರಶಂಸನೀಯವಾಗಿರುವಂಥದ್ದು. ಹೀಗೆ ನಮ್ಮ ಭಾರತದ ಒಬ್ಬ ಮಹಿಳೆಗಾಗಿ ಈಗಾಗಲೇ 8 ದಿನಗಳಿಗೆ ಬರಬೇಕಾದಂಥವ್ರು, 8 ದಿನಗಳಿಗೆ ಬರಬೇಕಾದವರು 9 ತಿಂಗಳ ಗರ್ಭ ಧರಿಸಿ ಹೊರಬರುವಂಥ ಮಗುವಿನ ರೀತಿಯಲ್ಲಿ ಸುಖದಿಂದ ನಗು ನಗುತ್ತಾ ಬಾಹ್ಯಾಕಾಶದಿಂದ ನಮ್ಮ ಭೂಮಿಗೆ ಬಂದಿದ್ದಾರೆ ಇವತ್ತು 3:35ಕ್ಕೆ. ಸೊ ಹಾಗಾಗಿ ನಾವು ಇವತ್ತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವತಿಯಿಂದ ಇಡೀ ಆನಂದಪುರದಲ್ಲಿ ಸಿಹಿಯನ್ನು ವಿತರಿಸುವುದರ ಮೂಲಕ ನಾವು ಸಂಭ್ರಮಾಚರಣೆಯನ್ನು ಆಚರಿಸ್ತೀವಿ. ಮುಂದಿನ ದಿನಗಳಲ್ಲಿ ಇವರ ಎಲ್ಲ ಮಾಡಿರುವಂಥ ಕಾರ್ಯಗಳು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಅಂತ ಹೇಳ್ತಾ, ಸುನೀತಾ ವಿಲಿಯಮ್ಸ್ ಅವರಿಗೆ ಇನ್ನೂ ಸಹ ಕೇವಲ 65ರಲ್ಲಿ ಹುಟ್ಟಿರುವಂಥವರು, ಸುಮಾರು 59, 60 ವರ್ಷದ ಮಹಿಳೆ, ಧೀರ ಮಹಿಳೆ, ದಿಟ್ಟ ಮಹಿಳೆ, ಇನ್ನೂ ಹಲವಾರು ರೀತಿಯ ಒಂದಿಷ್ಟು ಸಾಧನೆಗಳನ್ನು ಮಾಡಲಿ ಹಾಗೂ ಮುಂಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ವಿಜ್ಞಾನಿಗಳಿಗೆ ಮಾರ್ಗದರ್ಶಕರಾಗಬೇಕು ಅನ್ನುವಂಥ ಒಂದು ಆಶಾಭಾವನೆಯನ್ನು ನಾವು ವ್ಯಕ್ತಪಡಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಆನಂದಪುರದ ಜನತೆಯವರಿಗೆ, ಸಂಘ ಸಂಸ್ಥೆಯವರಿಗೆ ಹಾಗೂ ಪ್ರಮುಖರಿಗೆ, ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ವಂದನೆಗಳನ್ನು ಅರ್ಪಿಸ್ತೇವೆ. ಜೈ ಹಿಂದ್, ಜೈ ವಿಜ್ಞಾನ.
ಸುನೀತಾ ವಿಲಿಯಮ್ಸರ ಸಾಧನೆ ಅಮೋಘವಾದದ್ದು ಎಂದು ನಾಗಪ್ಪ ಮಾಸ್ತರ್ ತಿಳಿಸಿದರು.
ಪೂರ್ಣಗೊಳಿಸಿ ಇಡೀ ವಿಶ್ವ ಮೆಚ್ಚುವಂಥ ಕೆಲಸವನ್ನು ಮಾಡಿದಂಥ ಆ ಧೀರ ಮಹಿಳೆಗೆ ನಿಮ್ಮೆಲ್ಲರ ಪರವಾಗಿ ಎಷ್ಟು ನಮನಗಳನ್ನು, ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿದ್ರು ಅದು ಕಡಿಮೆ. ಆ ಶಕ್ತಿಯನ್ನು ಇನ್ನೂ ಕೊಟ್ಟು ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡೋದು. ಯಾಕೆಂದರೆ ಮಹಿಳೆಯರು ಇಂಥ ಒಂದು ಸಾಹಸ ಮಾಡಿದಾಗ ಇಡೀ ವಿಶ್ವ ಒಂದು ಪ್ರಗತಿಯತ್ತ ಸಾಗ್ತದೆ ಅಂತ ನಾನು ಹೇಳ್ತಾ, ನನಗೆ ಮಾತಾಡೋ ಅವಕಾಶ ಕೊಟ್ಟಂಥ ಇಲ್ಲಿ ಎಲ್ಲ ನನ್ನ ಸ್ನೇಹಿತರಿಗೆ, ಎಲ್ಲ ಮತ್ತು ಜಿಲ್ಲಾಧ್ಯಕ್ಷರಿಗೆ, ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಬಸ್ ನಿಲ್ದಾಣ ಹಾಗೂ ಇತರ ಭಾಗದಲ್ಲಿರುವವರಿಗೆ ಸಿಹಿ ಅನ್ನ ವಿತರಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಸಿರಿಜಾನ್, ಕನ್ನಡ ಯುವಕ ಸಂಘದ ಮಾಜಿ ಅಧ್ಯಕ್ಷರಾದ ಕೆಟಿ ತಿಮ್ಮೇಶ್ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಪ್ರಮುಖರಾದ ವೆಂಕಟೇಶ್ ಚಂದಹಳ್ಳಿ, ಗಣಪತಿ ಎಡೆಹಳ್ಳಿ, ಮಲ್ಲಿಕಾರ್ಜುನ್, ಅಮಿತ್ ಆರ್, ನಾಗಪ್ಪ ಮಾಸ್ಟರ್, ಹನುಮಾನ್, ಹರೀಶ್, ಆಟೋ ಚಾಲಕ ಮಾಲೀಕ ಸಂಘದ ಅಧ್ಯಕ್ಷರಾದ ಗೋಪಾಲ್, ಚನ್ನಶೆಟ್ಟಿಕೊಪ್ಪದ ನಾಗರಾಜ್, ಜಯ್ಯಪ್ಪ ಹಾಗೂ ಗುರುಪ್ರಸಾದ್ ಭಾಗಿಯಾಗಿದ್ದರು.